Hi, hello, welcome back to the my YouTube channel Spoorthi K Gowda vlog. Friends ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಲಾಸ್ಟ್ ಫ್ರೈಡೇ ಲಾಗು. ಬೆಳಗ್ಗೆ ಎದ್ದು ಬಿಸಿನೀರು ಕುಡಿತಾ ಕೂತಿರುವಾಗ ವೆದರು ತುಂಬ ಪೀಸ್ಫುಲ್ ಅಂತ ಅನ್ನಿಸ್ತು. ಹಾಗಾಗಿ ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಹೇಳಿ. ನೆಕ್ಸ್ಟು ಬಿಸಿನೀರೆಲ್ಲ ಕುಡ್ದು ಎಲ್ಲ ಆದಮೇಲೆ ನಾನು ತಿಂಡಿಗೆ ಅಂತ ಹೇಳಿ ತೊಗರಿಕಾಳು ಬಾತ್ ಕೂಡ ಮಾಡ್ಕೊಂಡಿದ್ದೆ. ನಮ್ಮ ಮನೆಯಲ್ಲಿ ರೈಸ್ ಐಟಮ್ ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ನಾನು ವಿತೌಟ್ ಆನಿಯನ್ ಎಗ್ ಬುರ್ಜಿನ ಮಾಡ್ಕೊಂಡಿದ್ದೆ. ನನ್ನ ಮಗನಿಗೆ ಆನಿಯನ್ ಹಾಕೋದ್ರಿಂದ ಅವನು ಎಗ್ ಬುರ್ಜಿ ಇಷ್ಟಪಡಲ್ಲ. ಕೆಲವೊಂದು ಟೈಮು ಮನೇಲಿ ಮಕ್ಳುಗಳಿಗೆ ಇಷ್ಟ ಆಗೋ ಥರ ಅಡುಗೆನೂ ಕೂಡ ಮಾಡಬೇಕಾಗತ್ತೆ. ನೆಕ್ಸ್ಟು ತಿಂಡಿ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಮನೆ ಕೆಲಸನೂ ಕೂಡ ಕಂಪ್ಲೀಟ್ ಮಾಡಿಬಿಟ್ಟು ಹೊರಟೆ. ಆಚೆ ಕಡೆ ಓಡಾಡ್ಕೊಂಡು ಬಂದು ಮನೇಲಿ ಮತ್ತೆ ಕೆಲಸ ಮಾಡಬೇಕು ಅಂದರೆ ಆಗಲ್ಲ, ಕೆಲವೊಂದು ಟೈಮು ಸುಸ್ತಾಗಿರುತ್ತೆ. ಕೆಲಸ ಎಲ್ಲ ಮುಗಿಸ್ಕೊಂಡು ಆಚೆ ಹೋದರೆ ಮನೆಗೆ ಬಂದಾಗ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಹಾಗಾಗಿ ಮತ್ತೆ ವಾಪಸ್ಸು ನಾವು ಕೆಲಸ ಮುಗಿಸ್ಕೊಂಡು ಬರ್ತಾ ರೋಡ್ ಸೈಡಲ್ಲಿ ಈ ಪಿಂಗಾಣಿ ಜಾಡಿ ಮತ್ತು ಹೋಮ್ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ರು. ಇದು ಕೆಂಗೇರಿ ಉಪನಗರದಲ್ಲಿ. ಪ್ರೈಸು ಕೂಡ ತುಂಬಾ ಕಡಿಮೆ ಇತ್ತು ಫ್ರೆಂಡ್ಸ್. ನಾನು ಬೇರೆ ಕಡೆ ವಿಚಾರಿಸಿದ್ಕೂ ಇಲ್ಲಿಗೂ ತುಂಬಾ ಡಿಫ್ರೆನ್ಸ್ ಇತ್ತು. ನಾನು ತುಂಬ ದಿನದಿಂದ ಉಪ್ಪನ್ನ ಸ್ಟೋರ್ ಮಾಡೋಕ್ಕೆ ಎರಡು ಜಾಡಿನ ತೊಗೊಳ್ಳೋಣ ಅಂದ್ಕೊಂಡಿದ್ದೆ, ಹಾಗೇ ಇರಲಿಲ್ಲ. ತುಂಬ ವೀಡಿಯೋಸಲ್ಲೆಲ್ಲ ನೋಡಿದ್ದೆ, ಉಪ್ಪನ್ನ ಪ್ಲಾಸ್ಟಿಕ್ ಡಬ್ಬದಲ್ಲಿ ಸ್ಟೋರ್ ಮಾಡಿದ್ರೆ ಅದು ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು ಒಂದು ಮಣ್ಣಿನ ಪಾತ್ರೆ ಮತ್ತು ಎರಡು ಪಿಂಗಾಣಿ ಜಾಡಿನ ತೊಗೊಂಡೆ. ತುಂಬಾ ಕಲೆಕ್ಷನ್ಸ್ ಇದೆ. ನಿಯರ್ ಕೆಂಗೇರಿ ಉಪನಗರದಲ್ಲಿರೋರಿಗೆ ಇದು ಒಳ್ಳೆ ಪ್ಲೇಸ್, ಏನಾದರೂ ಮಣ್ಣಿನ ಪಾತ್ರೆ, ಹೋಮ್ ಡೆಕೋರೇಟಿವ್ ಐಟಮ್ಸ್ನ ತೊಗೊಳಕ್ಕೆ ಹೋಗಿ ಅವರು ಹೇಳೋ ರೇಟ್ ಕೇಳಿದ್ರೆ ನಿಮಗೆ ಸರ್ಪ್ರೈಸ್ ಅಂತ ಅನಿಸುತ್ತೆ. ನೆಕ್ಸ್ಟು ಅದೆಲ್ಲ ಮುಗಿಸ್ಕೊಂಡು ಮನೆಗೂ ಕೂಡ ಬಂದೆ. ರಜಾ ಇದ್ದು ಮನೇಲೇ ಇದ್ದ ನನ್ನ ಮಗ ನೋಡಿ, ಅವನು ಫ್ರೀ ಇದ್ದ ಟೈಮಲ್ಲಿ ಏನೆಲ್ಲ ತರಲೆ ಮಾಡ್ತಾನೆ ಅಂತ.
ಹಾಯ್ ಫ್ರೆಂಡ್ಸ್, ನಾನು ನಮ್ಮಮ್ಮ ಟ್ರಯರಲ್ಲಿ ನಾನು ಆಟ ಆಡ್ತಾ ಇದ್ದೀನಿ. ಇವತ್ತು ನನಗೆ ಯಾರೂ ಇರಲಿಲ್ಲ ಆಟ ಆಡೋಕ್ಕೆ, ಅದಕ್ಕೆ ನಾನು ನಮ್ಮಮ್ಮನ ಇದ್ದೆರಡು ಟ್ರಯರಲ್ಲಿ ಆಟ ಆಡ್ತಾಯಿದ್ದೆ. ನಮ್ಮ ಅಮ್ಮಂಗೆ ಗೊತ್ತಾದರೆ ನಮ್ಮಮ್ಮ ಹೊಡಿತಾರೆ. ಅದಕ್ಕೆ ನಾನು ರೂಮ್ದು ಬಾಗಿಲು ಹಾಕ್ಕೊಂಡು ಆಟ ಆಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ನೋಡಿ ಫ್ರೆಂಡ್ಸ್, ನೀವೇ ನೋಡ್ತಾಯಿದ್ದೀರಿ ಅಲ್ವಾ?
ನಿಮ್ಮನೆ ಮಕ್ಕಳು ಹೀಗೆ ಟಾರ್ಚರ್ ಮಾಡ್ತಾರೆ ಫ್ರೆಂಡ್ಸ್. ನಮ್ಮ ಮನೆಯಲ್ಲಂತೂ ನನ್ನ ಮಗ ರಜೆ ಇದ್ದು ಮನೇಲಿದ್ದರೆ ನಂಗೆ ತುಂಬಾ ಟಾರ್ಚರ್ ಕೊಡ್ತಾನೆ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಹೋಗಿ ಬರಲಾ? Bye, lots of love friends.